ಚಿಟ್ಟಿ ಮರಿ ತತ್ತಿ ಹಾಕುತ್ತಿತ್ತು ಸ್ವಾತಿ ಮುತ್ತೇನೊಳಗ. ಚಿಟ್ಟಿ ಮರಿ ತತ್ತಿ ಹಾಕುತ್ತಿತ್ತು ಸ್ವಾತಿ ಮುತ್ತೇನೊಳಗ. ಸತ್ಯ ಮಗನಂತ ಕೂಗಿದರು ಸಾವೇ ಮಗಳು ಭಾವೇ ಮಗಳು ಕೂಡಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗೆ ಅಪ್ಪನ ಮಗ, ಅಪ್ಪನ ಕತ್ತಿಗೆ ಅಮ್ಮನ ಮಗನ ಅವರು ಕಂದ ಶ್ರೀ ಗುರುದತ್ತ ಅಂದ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಕು ನಾಕೇ. ಆ ನಾಕು ನಾಕೆ ತಂತಿ. ಆ ಸಲ್ಲಿಸಿದರು ನಿಲ್ಲಿಸಿದರು ಓಂ ತಂತಿ. ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಹುರಿಯ ತುಂಬಿ ಹುರಿಯ ಕಣ್ಣು ಧಾತು ಮಾತು ಧಾತು ಮಾತು ಕೂಡಿ. ಸಲ್ಲಿಸಿದರು ನಿಲ್ಲಿಸಿದರು ಓಂ ತಂತಿ. ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಗುರಿಯ ಗೊಂಬೆ ಹೊರೆಯ ಕಣ್ಣು ಧಾತು ಮಾತು ಕೂಡಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಕು ನಾಕೇ. ಆ ನಾಕು ನಾಕೆ ತಂತಿ.
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು.
ಆಹಾ, ಎಂತಹ ಅದ್ಭುತವಾದ ಸಾಹಿತ್ಯ.
ಧನ್ಯವಾದ.
ಅದಕ್ಕೆ ಡಿ ವಿ ಜಿ ಒಂದು ಮಾತು ಹೇಳ್ತಾರೆ, ಸಂಗೀತ ಕಲೆಯೊಂದು, ಸಾಹಿತ್ಯ ಕಲೆಯೊಂದು, ಅಂಗಾಂಗ ಭಾವ ರೂಪಣದ ಕಲೆಯೊಂದು, ಸಂಗಳಿಸಲಿ ಕಲೆಗಳನ್ನು ನಯವು ಚರ್ಯೆಯಲಿ, ಮಂಗಳೋನ್ನತ ಕಲೆಯು ಮಂಕುತಿಮ್ಮ. ಎಂತಹ ಅದ್ಭುತವಾದ ಸಾಲುಗಳು. ಧನ್ಯವಾದ ಭಾಗ್ಯಶ್ರೀ ಅವರಿಗೆ. ಇನ್ನೀಗ ನಮ್ಮೆದುರು ಹಾಡ್ಲಿಕ್ಕೆ ಆಗಮಿಸ್ತಾ ಇರುವವರು ನಮ್ಮದೇ ಮಂಡ್ಯ ನೆಲದ ಪ್ರತಿಭೆ ನಿಶ್ಚಯ್ ಜೈನ್. ನಾಡಿನಾದ್ಯಂತ ಅನೇಕ ವೇದಿಕೆಗಳಲ್ಲಿ ಈಗಾಗಲೇ ಹಾಡಿ ಸೈ ಅನ್ಸ್ಕೊಂಡಿರುವವರು. ಅವರು ಹಾಡ್ತಿರೋ ಗೀತೆ ಯಾವುದು ಅಂತ ಕೇಳಿದ್ರೆ ನಿಜವಾಗ್ಲೂ ನಿಮಗೆ ಖುಷಿಯಾಗತ್ತೆ, ರೋಮಾಂಚನವಾಗತ್ತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹೌದು, ನಾವೆಲ್ಲರೂ ಕನ್ನಡತನವನ್ನ ಪೋಷಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಹಾಗಾಗಿ ನಾವೆಲ್ಲರೂ ಸಂಭ್ರಮದಿಂದ ಈ ಹಬ್ಬದಲ್ಲಿ ಪಾಲ್ಗೊಂಡಿದ್ದೇವೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಸಕ್ಕರೆ ನಗರಿ ಮಂಡ್ಯದಲ್ಲಿ. ಬನ್ನಿ, ನಿಶ್ಚಯ್ ಜೈನ್ ಅವರ ಧ್ವನಿಯಲ್ಲಿ ಕೇಳೋಣ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
G check check G G G ಎಲ್ಲಾದರೂ ಇರು, ಎಲ್ಲಾದರೂ ಇರು. ಒಂಚೂರು ಮಾನಿಟರ್ ಕೊಡಿ. Check check hello hello ಎಲ್ಲಾದರೂ ಇರು. G G G G G. ಆ ಆ ಆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಪಂಪನ ನೋದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ. ಕುಮಾರವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿ ಹಂಪೆಗೆ ಕೊರಗುವ ಮನ, ಪೆಂಪಿ ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿ ಹಂಪೆಗೆ ಕೊರಗುವ ಮನ, ಪೆಂಪಿನ ಬನವಾಸಿಗೆ ಕರಗುವ ಮನ, ಬೆಳ್ಗೊಳ ಬೇಲೂರ್ಗಳ ನೆನೆಯುವ ಮನ, ಜೋಗದ ಜಲಪಾತದಿ ಧುಮುಕುವ ಮನ, ಮಲೆನಾಡಿಗೆ ಹೊಂಪುಳಿ ಹೋಗುವ ಮನ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕಾಜಾಣಕ್ಕೆ ಗಿಳಿ ಕೋಗಿಲೆ ಇಂಪಿಗೆ, ಮಲ್ಲಿಗೆ ಸಂಪಿಗೆ, ಕೇದಗೆ ಸೊಂಪಿಗೆ, ಮಾವಿನ ಹೊಂಗೆಯ ತಳಿರಿನ ತಂಪಿಗೆ, ರಸರೋಮಾಂಚನಗೊಳ್ಳುವ ತನ ಮನ. ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅನ್ಯವೆನಲದೆ ಮಿಥ್ಯಾ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ. Thank you.
ಧನ್ಯವಾದಗಳು ನಿಶ್ಚಯ್ ಜೈನ್ ಅವರಿಗೆ. ಬಹಳಷ್ಟು ವೇದಿಕೆಗಳಲ್ಲಿ ಈಗಾಗಲೇ ತಮ್ಮ ಸುಮಧುರ ಕಂಠದಿಂದ ಹಾಡಿ ಸೈ ಅನ್ಸ್ಕೊಂಡವರು ನಿಶ್ಚಯ್ ನಮ್ಮ ಮಂಡ್ಯದ ಪ್ರತಿಭೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದ ತಿಳಿಸ್ತಾ ಇವತ್ತಿನ
ದಯವಿಟ್ಟು ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿಯವರು ವಿ ವಿ ಐ ಪಿಗೆ ಏನು ಅತಿ ಗಣ್ಯರ ಪಾಸ್ ಇದೆ, ವಿ ವಿ ಐ ಪಿಗೆ ಬಿಡಬೇಕು. ಇಲ್ಲಿ ಸ್ಟೇಜ್ ಸ್ಟೇಜಲ್ಲಿ ಮೇಲ್ಗಡೆ ಮಾತ್ರ ಏನು ಲಿಸ್ಟ್ ಇದೆ, ಲಿಸ್ಟ್ ಬಿಟ್ಟು ಬೇರೆ ಯಾರು ಬಿಡಬಾರ್ದು. ಸ್ಟೇಜ್ ಮೇಲ್ಗಡೆ ಯಾರೇ ಬಂದರೂ ಕೂಡ, ಯಾವುದೇ ಸಮಿತಿಯವರು ಬಂದರೂ ಕೂಡ ವಿ ವಿ ಐ ಪಿ ಮತ್ತೆ ವಿ ಐ ಪಿ ಇದೆ, ಅಲ್ಲಿಗೆ ಬಿಡಬೇಕು. ದಯವಿಟ್ಟು ಈ ಸ್ಟೇಜ್ ಕ್ಲಿಯರ್ ಮಾಡಬೇಕು ದಯವಿಟ್ಟು ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರು. ದಯವಿಟ್ಟು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈ ಕಡೆನೂ ಅಷ್ಟೇ, ಈಗ ಇನ್ನೇನು ಸಿ ಎಂ ಬರೋದ್ರಿಂದ ದಯವಿಟ್ಟು ಎಲ್ಲರನ್ನೂ ಕೂಡ ಜನನ ತಡಿಬೇಡಿ. ಅವ್ರನ್ನ ಅತಿ ಗಣ್ಯರ ಪಾಸ್ ಏನಿದೆ ಆ ಇನ್ವಿಟೇಷನ್ ಮೇಲೆ ಪ್ರಿಂಟ್ ಮಾಡಿದೆ, ಅತಿ ಗಣ್ಯರು ಅಂತ, ಅತಿ ಗಣ್ಯರು ಅಂತ ಇನ್ವಿಟೇಷನ್ ಮೇಲೆ ಪ್ರಿಂಟ್ ಮಾಡಿದೆ. ಅವ್ರನ್ನ ಒಂದ್ ನಿಮಿಷ ಮೇಡಮ್, ಯಾರಪ್ಪ ಬೈಕ್ ಹಾಕ್ತಾರೆ ಅವರು?
ದಯವಿಟ್ಟು, ಯಾಕೆಂದ್ರೆ ಮುಖ್ಯ ಅತಿಥಿಗಳು ಮತ್ತೆ ಮತ್ತೆ ವಿಶೇಷ ಆಹ್ವಾನಿತರು ಅಂತಕ್ಕಂಥದ್ದು ಏನಿದೆ, ವಿಶೇಷ ಆಹ್ವಾನಿತರನ್ನ ರೈಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ವೈಟ್ ಚೇರ್ ಬಿಟ್ಕೊಡ್ಬೇಕು. ಇನ್ವಿಟೇಷನ್ ಯಾರ ಅವ್ರ ಮೈಕ್ ಆಫ್ ಆಫ್ ಮಾಡೋಣಪ್ಪ ಅವ್ರನ್ನ. ಒಂದ್ ಐದು ನಿಮಿಷ ದಯವಿಟ್ಟು ಮೇಡಮ್ ಆನ್ ಮಾಡಬೇಡಿ ಅಂತೇಳಿ. ದಯವಿಟ್ಟು ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಇದನ್ನು ಕೇಳಿಸ್ಕೊಳ್ಳಿ. ಅತಿ ಗಣ್ಯರ್ ಪಾಸ್ ಬಂದ್ರೆ ವಿ ವಿ ಐ ಪಿ ಬಿಡ್ಬೇಕು, ದಯವಿಟ್ಟು ಅವ್ರನ್ನ ಬಿಟ್ಕೊಡಿ. ಗಣ್ಯರ್ದು ಕೂಡ ಇದೆ ಹಿಂದ್ಗಡೆ, ಅದನ್ನ ಬಿಟ್ಕೊಡಿ. ಮತ್ತೆ ಯಾರ್ಯಾರು ಅವರು ರಿಜಿಸ್ಟರ್ಡ್ ವಿಶೇಷ ಆಹ್ವಾನಿತರು ಬಂದಿದ್ದಾರೆ, ರೈಟ್ ಸೈಡ್ ಅಲ್ಲಿ ಇದೆ ವಿಶೇಷ ಆಹ್ವಾನಿತರು ಅಂತಕ್ಕಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ ಲೆಟರ್ ಇದ್ರೆ ಅದನ್ನ ರೈಟ್ ಸೈಡ್ ಬಿಟ್ಕೊಡಿ. ರೈಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ವೈಟ್ ಚೇರ್ಗೆ ವಿಶೇಷ ಆಹ್ವಾನಿತರು ಇರ್ತಕ್ಕಂಥ ಲೆಟ್ರು, ಯಾರ್ಯಾರ ಹತ್ರ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಲೆಟರ್ಗಳಿದೆ ಅವರೆಲ್ಲರನ್ನೂ ಕೂಡ ಇದು ಫ್ರಂಟ್ ರೋಲ್ ಇರ್ತಕ್ಕಂಥ ವಿ ವಿ ಐ ಪಿ ವಿಶೇಷ ಆಹ್ವಾನಿತರು ಈ ಈ ಗ್ಯಾಲರಿಗೆ ಬಿಡಬೇಕು ಅಂತಕ್ಕಂಥದ್ದು ಮನವಿ, ಜಿಲ್ಲಾಡಳಿತದ ಮನವಿ. ದಯವಿಟ್ಟು ಇದನ್ನ ಇದು ಮಾಡಿ. ಜೊತೆಗೆ ಸ್ಟೇಜ್ ಮೇಲೆ ನೂರ ಅರವತ್ತು ಒಟ್ಟು ಅರವತ್ತಾರು ಜನ ಪ್ಲಸ್ ಐವತ್ನಾಲ್ಕು ಜನ ಗಣ್ಯರು ಬಿಟ್ರೆ ಇನ್ಯಾರಿಗೂ ಕೂಡ ಅಲೋ ಇಲ್ಲ. ಯಾರಾದ್ರೂ ಕೂಡ ಹೆಚ್ಚುವರಿ ಆಗಿದ್ರೆ ಅವ್ರನ್ನೆಲ್ಲ ತೆರವು ಮಾಡಬೇಕು ದಯವಿಟ್ಟು. ಮಂಜು ಮಂಜು ಮಂಜುನಾಥರೇ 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 ಅವರಿಬ್ರು ದಯವಿಟ್ಟು ಈ ಗೇಟ್ನಲ್ಲಿ ಇರ್ತಕ್ಕಂಥವ್ರು ನಮ್ಮ ಏನು ವಿ ಐ ಪಿಗಳನ್ನ ಬಿಡ್ತಾ ಇದ್ದೀರಿ, ಸ್ಟೇಜ್ ಮ್ಯಾಕ್ ಬಿಡ್ತಾ ಇರ್ತಕ್ಕಂಥ ಗೇಟ್ನಲ್ಲಿ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳು ದಯವಿಟ್ಟು ವಿ ಐ ಪಿಗೆ ಏನ್ ಎಂಟ್ರೆನ್ಸ್ ಇದೆ ಆ ಎಂಟ್ರೆನ್ಸ್ ಅಲ್ಲಿ ಬಿಟ್ಟು ಅವ್ರನ್ನ ವಿ ಐ ಪಿ ಗೇಟ್ ಹೋಗಿ ಅತಿ ಗಣ್ಯರು ಅಂತ ಆ ಇನ್ವಿಟೇಷನ್ ಮೇಲೆ ಸೀಲ್ ಮಾಡಿದೆ, ಅತಿ ಗಣ್ಯರು ಅಂತ. ಅತಿ ಗಣ್ಯರು ಅಂತಕ್ಕಂಥದ್ನ ಒಳಗಡೆ ಕಳಿಸ್ಕೊಡ್ಬೇಕು ವಿ ವಿ ಐ ಪಿಗೆ. ಸ್ಟೇಜ್ ಮ್ಯಾಕೆ ನೂರ ಅರವತ್ತಾರು ಜನ ಬಿಟ್ಟು ಬೇರೆ ಯಾರನ್ನು ಕೂಡ ಮೇಲ್ಗಡೆ ಕಳಿಸಬಾರ್ದು. ವೇದಿಕೆ ಸಮಿತಿಯವರು ಕೂಡ ದಯವಿಟ್ಟು ಸಹಕಾರ ಮಾಡಬೇಕು, ಅವರು ಕೂಡ ವಿ ವಿ I P ಆ ಒಂದು ಇದರಲ್ಲೇ ಕುಳಿತುಕೊಳ್ಬೇಕು ಅಂತ ಮನವಿ. ಯಾಕೆ ಅಂತಂದ್ರೆ ಈಗ ಆಲ್ರೆಡಿ ಪ್ರೋಟೋಕಾಲ್ ಅಪ್ರೂವ್ ಆಗಿದೆ ಡಿ ಸಿ ಅವರಿಂದ. ಡಿ ಸಿ ಅವರಿಂದ ಅಪ್ರೂವಲ್ ಅಪ್ರೂವಲ್ ಆಗಿರ್ತಕ್ಕಂಥ ಲೀಸ್ಟ್ ಬಿಟ್ರೆ ಉಳಿದಾರೆ ಯಾರನ್ನು ಕೂಡ ಸ್ಟೇಜ್ ಮೇಲೆ ಅಲೋ ಮಾಡೋದಿಲ್ಲ. ಇದಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು. ದಯವಿಟ್ಟು ಸ್ಟೇಜ್ ಮೇಲೆ ಇರ್ತಕ್ಕಂಥದ್ದು ಅನಗತ್ಯವಾಗಿ ಸ್ಟೇಜ್ ಮೇಲೆ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಖಾಲಿ ಮಾಡಬೇಕು. ವಿಲೇಜ್ ಅಕೌಂಟೆಂಟ್ ಕೂಡ ಹಿಂಭಾಗ ಹೋಗ್ಬೇಕು. ಈಗ ಮುಗೀತಿ ಮೇಲೆ ಯಾರ್ಯಾರು ಇದ್ದೀರಿ ಸ್ಟೇಜ್ ನಿರ್ವಹಣೆ ಬಂದಿದ್ದೀರಿ ಎಲ್ಲರೂ ಕೂಡ ಹೋಗ್ಬೇಕು ಹಿಂದ್ಗಡೆ. ಆಯ್ತೇನಪ್ಪ? ಅಂಟ್ಸ್ಬಿಡು ಬೇಗ.
ಧನ್ಯವಾದ ಸರ್. ಮುಂದಿನ ಗೀತೆಯನ್ನು ಕೇಳುವಂತಹ ಸಮಯ ನಮಗೆ ನಿಮ್ಗೆ ಎಲ್ರಿಗೂ ಗೊತ್ತು, ಇದು ಮಾಘ ಮಾಸ ಅಂತ. ಚಳಿ, ಆದ್ರೆ ಮಾಘ ಮಾಸದಲ್ಲೂ ಶ್ರಾವಣದ ಸಂಭ್ರಮವನ್ನ ಹೊತ್ತು ತರುವಂತಹ ಗೀತೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಶ್ರಾವಣ ಬಂತು ನಾಡಿಗೆ ಬಂತು ಕಾಡಿಗೆ ಬಂತು ಬೀಡಿಗೆ. ಅದ್ಭುತವಾದ ಈ ಗೀತೆ ನಿಮ್ಮ ಮುಂದೆ ಇನ್ನೀಗ ಭಾಗ್ಯಶ್ರೀ ಗೌಡ ಅವರ ಧ್ವನಿಯಲ್ಲಿ ಕೇಳೋಣ ಬನ್ನಿ. ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಸಂಭ್ರಮದ ಕ್ಷಣಗಳಿಗೆ ತಮ್ಮೆಲ್ಲರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಭಾಗ್ಯಶ್ರೀ ಗೌಡ ಅವರಿಂದ ಶ್ರಾವಣ ಬಂತು ಕಾಡಿಗೆ ಬಂತು ಬೀಡಿಗೆ ಇನ್ನೀಗ ನಿಮ್ಮ ಮುಂದೆ.
ಹ್ಮ್.
ಮಾಡ್ತಾ ಇದಾರಣ್ಣ.
ಶ್ರಾವಣ ಬಂತು ಘಟ್ಟಕ ರಾಜ್ಯ ಪಟ್ಟಕ ಬಾನ ಮಟ್ಟಕ. ಶ್ರಾವಣ ಬಂತು ಘಟ್ಟಕ ರಾಜ್ಯ ಪಟ್ಟಕ ಬಾನ ಮಟ್ಟಕ. ಏರ್ಯಾವ ಮುಗಿಲು ರವಿಕಾನೆ ಹಾಗೆ ಹಗಲು, ಏರ್ಯಾವ ಮುಗಿಲು ರವಿಕಾನೆ ಹಾಗೆ ಹಗಲು. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ. ಬಂತು ಶ್ರಾವಣ ಬಂತು ಶ್ರಾವಣ.
ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯವರು ದಯವಿಟ್ಟು ವಿ ಐ ಪಿ ಪಾಸು ಏನು ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾಕೆಂತಂದ್ರೆ ಇನ್ನೇನು ಸಿ ಎಂ ಬರೋ ಟೈಮ್ ಇದೆ, ಚೇರ್ಗಳೆಲ್ಲ ಕೂಡ ಅವರೆಲ್ಲರೂ ಬಂದು ಕುಳಿತುಕೊಳ್ಬೇಕು. ಏನ್ ಇನ್ವಿಟೇಷನ್ ಅಲ್ಲಿ ಅತಿ ಗಣ್ಯರು ಅಂತಕ್ಕಂಥ ಇನ್ವಿಟೇಷನ್ ಪ್ರಿಂಟ್ ಮಾಡ ಇದೆ, ಅದು ಎಲ್ಲರನ್ನೂ ಕೂಡ ಅಲೋ ಮಾಡಬೇಕು ಅವ್ರ ವಿ ಐ ಪಿ ಇದಕ್ಕೆ. ಒಂದ್ ನಿಮಿಷ ಇವ್ರೆ ಇವ್ರೆ ಅತಿ ಗಣ್ಯರು ಇದ್ ಮಾಡ್ಬೇಕು. ಗಣ್ಯರು ಅಂತ ಇದೆ, ಗಣ್ಯರು ಅಂತಕ್ಕಂಥ ಇನ್ವಿಟೇಷನ್ ಮೇಲೆ ಪ್ರಿಂಟ್ ಮಾಡಿರ್ತಕ್ಕಂಥ ಗಣ್ಯರನ್ನ ಪ್ಲೇಸ್ಗೆ ಗಣ್ಯರನ್ನ ದಯವಿಟ್ಟು ಕಳ್ಸ್ಕೊಡ್ಬೇಕು. ಏನು ಸಾಹಿತ್ಯ ಪರಿಷತ್ನವರು ವಿಶೇಷ ಆಹ್ವಾನಿತರು ಅಂತಕ್ಕಂಥ ಒಂದು ಪ್ರಿಂಟ್ ಮಾಡಿ ಒಂದು ಲೆಟರ್ ಕೊಟ್ಟಿದ್ದಾರೆ ಅವ್ರಿಗೆ, ಅಂತ ಲೆಟರ್ ಇದ್ರು ಕೂಡ ಅವ್ರನ್ನ ಅಲೋ ಮಾಡ್ಬೇಕು. ಈಗ ಈ ಕಡೆ ಬಲಭಾಗ, ವೇದಿಕೆ ಬಲಭಾಗದಲ್ಲಿ ಇರ್ತಕ್ಕಂಥ ವೈಟ್ ಚೇರ್ಗಳಿಗೆ ದಯವಿಟ್ಟು ಯಾರನ್ನು ಕೂಡ ಅವ್ರನ್ನ ತಡಿತಕ್ಕಂಥದ್ದು ಆಗ್ಬಾರ್ದು, ಎಲ್ಲರನ್ನು ಅಲೋ ಮಾಡ್ಬೇಕು. ಇನ್ನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಇನ್ವಿಟೇಷನ್ ಮೇಲೆ ಅತಿ ಗಣ್ಯರು ಇರ್ತಕ್ಕಂಥ ಒಂದು ಇನ್ವಿಟೇಷನ್ ಅವ್ರ ಕೈ ಕೈಯಲ್ಲಿದ್ರೆ ದಯವಿಟ್ಟು ಅತಿ ಗಣ್ಯರ ಪ್ಲೇಸ್ಗೆ ಬಿಡಬೇಕು. ಗಣ್ಯರು ಅಂತಕ್ಕಂಥದ್ದು ಅವ್ರೇನಾದ್ರು ಇನ್ವಿಟೇಷನ್ ಪ್ರಿಂಟ್ ಇದ್ರೆ ಅದು ಗಣ್ಯರಿಗೆ ಬಿಡಬೇಕು. ವೇದಿಕೆ ನಿರ್ವಹಣಾ ಸಮಿತಿ ಏನಿದೆ, ದಯವಿಟ್ಟು ವಿ ವಿ I P ಇದ್ರಲ್ಲಿ ಗ್ಯಾಲರಿ ಕುಳಿತ್ಕೋಬೇಕು. ವೇದಿಕೆ ಮೇಲೆ ಈಗ ಆಲ್ರೆಡಿ ಡಿ ಸಿ ಅವರು ಅಪ್ರೂವಲ್ ಮಾಡಿರ್ತಕ್ಕಂಥ ಅರವತ್ತಾರು ಪ್ಲಸ್ ಐವತ್ತೆರಡು ಅಷ್ಟು ಜನ ಬಿಟ್ರೆ ಇನ್ಯಾರು ಇಲ್ಲ. ಮತ್ತೆ ಯಾರ್ಯಾರು ಅನಗತ್ಯವಾಗಿ ಸ್ಟೇಜ್ ಮೇಲೆ ಇದ್ದೀರಿ ದಯವಿಟ್ಟು ಕೆಳಗಡೆ ಇಳಿಬೇಕು. ನಮ್ಮ ಪೊಲೀಸ್ ಸಿಬ್ಬಂದಿಯವರು ಅವ್ರನ್ನ ಕೆಳಗಡೆ ಇಳಿಸ್ಬೇಕು. ಮತ್ತೆ ಯಾರೀಗ ನೇಮ್ಗಳು ಬ್ಯಾಡ್ಜ್ ಆಗ್ತಾ ಇದ್ದಾರೆ ಚೇರ್ಗಳಿಗೆ, ಅವ್ರು ಬಿಟ್ಟು ಉಳ್ದವ್ರೆಲ್ಲರನ್ನು ಕೆಳಗಡೆ ಇಳಿಸ್ಬೇಕು. ಮತ್ತೆ ಯಾರು ಗನ್ಮ್ಯಾನು ಮತ್ತೆ ಈ ಉಳ್ದವ್ರು ಎಲ್ಲರೂ ಕೂಡ ಯಾರನ್ನು ಕೂಡ ಅಲೋ ಮಾಡಬಾರ್ದು ದಯವಿಟ್ಟು ವೇದಿಕೆ ಮೇಲೆ. ಪಿ ಎಸ್ ಆಗಿರ್ಬೋದು, ಗನ್ಮ್ಯಾನ್ ಆಗಿರ್ಬೋದು, ಯಾರನ್ನು ಕೂಡ ಅವ್ರನ್ನು ಕೂಡ.